Hi friends, ನಾನು ರಾಣಿ ಸುಬ್ರಹ್ಮಣ್ಯನ್ ಫ್ರಮ್ Kesaria Textile Manufacturers ನಿಂದ. ಸೊ ಇವತ್ತು ನಾನು ನಿಮಗೋಸ್ಕರ Kesaria Textile ನಿಂದ ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದೀನಿ. ಈ ಕಲೆಕ್ಷನ್ಸ್ ನೀವು ನೋಡ್ಬಿಟ್ಟು ಬೇಗ ನಿಮ್ಮ ಬಿಸ್ನೆಸ್ ಅಲ್ಲಿ ಆಡ್ ಮಾಡ್ಕೋಬಹುದು. ಇವತ್ತು ತಂದಿರೋ ಕಲೆಕ್ಷನ್ಸ್ ಏನಂದ್ರೆ ರ್ಯಾಪಿಯರ್ ಸೆಗ್ಮೆಂಟ್. ಇದು ಸಿಲ್ಕ್ ಆಗಿರುತ್ತೆ, ರ್ಯಾಪಿಯರ್ ಕಾಟನ್ ಹೇಳ್ತಾರೆ. ದೀಸ್ ಇದು ಎಲ್ಲ ಕಲೆಕ್ಷನ್ಸ್ ಬಂದ್ಬಿಟ್ಟು ರೆಗ್ಯುಲರ್ ಲೈಫ್ ಅಲ್ಲಿ, ರೆಗ್ಯುಲರ್ ಡೇ ಅಲ್ಲಿ ಯೂಸ್ ಮಾಡೋ ಕಲೆಕ್ಷನ್ಸ್, ಮಿನಿ ಫಂಕ್ಷನ್ಸ್ ಈವೆಂಟ್ಸ್ ಅಲ್ಲಿನೂ ಯೂಸ್ ಮಾಡೋ ಡಿಮ್ಯಾಂಡೆಡ್ ವೆರೈಟೀಸ್. ಸೊ ನೀವು ಈ ಕಲೆಕ್ಷನ್ಸ್ನ ಬೇಗ ಆಡ್ ಆನ್ ಮಾಡ್ಕೊಂಡು ಪ್ರಾಫಿಟ್ ನೋಡ್ಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ರೆಗ್ಯುಲರ್ ಅಪ್ಡೇಟ್ಸ್ಗೆ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ ಆ್ಯಂಡ್ ಬಲ್ಕ್ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ರ್ಯಾಪಿಯರ್ ಸಿಲ್ಕ್ ವೆರೈಟೀಸ್ ಅಂದ್ರೆ ನಮ್ಮ ಹತ್ರ ಒನ್ ಸೆವೆಂಟಿ ಫೈವ್ ನಿಂದ ಸ್ಟಾರ್ಟ್ ಆಗ್ತಾ ಇದೆ. ಕೆ ಟಿ ಸಿ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಸೊ ಈ ತರ ಒನ್ ಫಿಫ್ಟಿ ಒನ್ ಸೆವೆಂಟಿ ಫೈವ್ ನಿಂದ ನಿಮಗೆ ಕಲ್ ತಂಗೋ ಕಲೆಕ್ಷನ್ಸ್ ಅಲ್ಲಿ ಇಲ್ಲಿ ನೋಡ್ಬೋದು ನೀವು. ಸೊ ಬ್ಯೂಟಿಫುಲ್ ಸ್ಯಾರಿ ಕಾಂಬಿನೇಷನ್ ನಿಮಗೆ ಡಾರ್ಕ್ ಯೆಲ್ಲೋ ಕಲರ್ಗೆ ಈ ತರ ನಿಮಗೆ ಹೆವಿ ಪಲ್ಲು ಬಂದಿದೆ. ಅಂಡ್ ನಿಮಗೆ ಇದು ಬಂದ್ಬಿಟ್ಟು ಬಾಟಲ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಸ್ಯಾರಿ ಲುಕ್ ಬಂದಿದೆ. ಸೊ ಪ್ರತಿ ಒಂದು ಸ್ಯಾರಿ ನಿಮಗೆ ಈ ತರ ಬಂದ್ಬಿಡುತ್ತೆ, ನೋಡ್ಬೋದು. ಸೊ ಬಾರ್ಡರ್ ಹೈಲೈಟ್ ಮಾಡಿದ್ದಾರೆ, ಪಿಂಕಿಶ್ ಕಮ್ ಕಾಪರ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಬಾಟಲ್ ಗ್ರೀನ್ ಹೈಲೈಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಸ್ಯಾರಿನೂ ನೀವು ನೋಡ್ಬೋದು. ಸ್ಯಾರಿ ನೋಡ್ಬೋದು, ಇದು ಫುಲ್ ಬಾಡಿ ಹೆವಿ ಕಾನ್ಸೆಪ್ಟ್ ಅಲ್ಲಿ ಎಲಿಗೆಂಟ್ ಲುಕ್ ಕೊಡೋ ರಾಯಲ್ ಬ್ಲೂ ಕಲರ್ ಅಲ್ಲಿ ಕಾಪರ್ ಜರಿ ಕಲೆಕ್ಷನ್ಸ್. ಇದರಲ್ಲಿನೂ ನೀವು ನೋಡ್ಬೋದು ಸ್ಮಾಲ್ ಬುಟ್ಟ ಕೊಟ್ಟಿದ್ದಾರೆ, ಬುಟ್ಟ ವರ್ಕ್ ಅಲ್ಲಿ. ಅಂಡ್ ಪಲ್ಲು ಬಂದ್ಬಿಟ್ಟು ಸರಿಗೆ ನೋಡಿದ್ರೆ ಈ ತರ ಬಂದ್ಬಿಡುತ್ತೆ. ಅಂಡ್ ಪ್ಲೇನ್ ಅಲ್ಲಿ ಬಾರ್ಡರ್ ಬ್ಲೌಸು ಬಂದಿದೆ. ಅಂಡ್ ನಿಮ್ಗೆ ಈ ತರ ನಿಮ್ಗೆ ವಿವಿಂಗ್ ವರ್ಕು ಕೊಟ್ಟಿದ್ದಾರೆ. ಸೊ ಈ ಸ್ಯಾರಿ ಲುಕ್ ಹಿಂಗದೆ. ಪ್ರತಿಯೊಂದು ಸ್ಯಾರಿದಲ್ಲಿ ನೀವು ಬ್ಲೌಸು ನೋಡ್ಬೋದು. ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡಬೇಡಿ, ಕ್ವಾಲಿಟಿ ಇಶ್ಯೂಸ್ ಇಲ್ಲ. ಕ್ವಾಲಿಟಿ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅನ್ನೋರು ಒಂದ್ಸತಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Coming to next elegant demanded Mysore varieties. Mysore ಅಂದ್ರೆ beautiful one of the city ಅಂತ ಹೇಳ್ಬೋದು ಕರ್ನಾಟಕದಲ್ಲಿ. ಈ ತರ ಮೈಸೂರ್ ಸಿಲ್ಕ್ ವೆರೈಟೀಸ್ಗೆ ಅಷ್ಟು ಡಿಮ್ಯಾಂಡ್ ಇದೆ. ಸೊ ಜಿಪ್ಪ ಪ್ಯಾಕೇಜ್ ಅಲ್ಲಿ same saree colour and same onion pink with heavy pink border with elegant varieties. So ಆ ಸ್ಯಾರಿದಲ್ಲೇ ನಾನು ಇವಾಗ ನಾನು ನಿಮಗೆ ಬಾಟಲ್ ಗ್ರೀನ್ ಅಲ್ಲಿ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಈ ತರ ನಿಮಗೆ ಬ್ಲೌಸು ಬಂದ್ಬಿಡುತ್ತೆ. ಸೊ ಹೆವಿ ಪಲ್ಲು, ಎಲಿಗೆಂಟ್ ಫಂಕ್ಷನ್ಸ್ಗೆ ಮದುವೆದಲ್ಲಿ ಈ ತರ ಡಿಮ್ಯಾಂಡೆಡ್ ಮೈಸೂರ್ ಸಿಲ್ಕ್ ಕಲೆಕ್ಷನ್ಸ್ ಬೇಕು ಅನ್ನೋರು ಇದು ಕ್ಯಾಟ್ಲಾಗ್ ಇದು ನೀವು ನೋಡ್ತಾ ಇದ್ದೀರಾ. ಈ ತರ ಸ್ಯಾರೀಸು ನೀವು ಇಡ್ಬೋದು. ಸೊ ಇದು ಒಂದು ಸ್ಯಾರಿ. ನೆಕ್ಸ್ಟ್ ಮೀನಾಕಾರಿ ಕಾನ್ಸೆಪ್ಟ್ ಬೇಕು ಅನ್ನೋರ್ಗೆ ಮೀನಾಕಾರಿದಲ್ಲಿನೂ ನೇವಿ ಬ್ಲೂ ವಿತ್ ಈ saree concept dark orange colour concept ಕೊಟ್ಟಿದ್ದಾರೆ. ಸೊ ಮ್ಯಾಟ್ ಲುಕ್ ಅಲ್ಲಿ ಸರಿಗೆ ಬಂದಿದೆ ನಿಮ್ಗೆ ಇಲ್ಲಿ ನೋಡಿ. ಸೊ ಇದೊಂದು ಪ್ಯಾಟರ್ನ್. ಸೊ ಸರಿಗೆದಲ್ಲಿ ಡಾರ್ಕ್ ಕಾಂಟ್ರಾಸ್ಟ್ ಆರೆಂಜ್ ಕಲರ್ ಕೊಟ್ಟಿದ್ದಾರೆ. ಇದನ್ನು ನಿಮ್ಗೆ ಬ್ಲೌಸ್ ಬಂದ್ಬಿಡುತ್ತೆ. ಇದು ಎಲ್ಲ light weight rapier silk collections, ನಿಮ್ಗೆ ಕ್ವಾಲಿಟಿ ಇಶ್ಯೂಸ್ ಇರಲ್ಲ. ಪ್ರತಿಯೊಂದು ಸ್ಯಾರಿದಲ್ಲಿ ನಿಮ್ಗೆ ನಿಮ್ಗೆ ಕೋಡ್ ಕೊಡ್ತಾ ಇದ್ದಾರೆ. K T C identification of online orders ಅಲ್ಲಿ ಈ ತರ ಕೋಡ್ ಹೇಳಿದ್ರೇನೆ ನಿಮ್ಗೆ ಸಾಕು. ನೆಕ್ಸ್ಟ್ ಪ್ಯಾಟರ್ನ್ ಈ ತರ ನಮ್ಗೆ ಬೇಬಿ ಪಿಂಕ್ ವಿತ್ ವೈಟ್ ಅಲ್ಲಿ beautiful copper border heavy concept ಅಲ್ಲಿ ಮೌಂಟೇನ್ ಕಟ್ ಬಾರ್ಡರ್ ಕೊಟ್ಟಿದ್ದಾರೆ. So temple cut border. So ಈ ತರ ಕಲೆಕ್ಷನ್ಸ್ ಬೇಕು ಅನ್ನೋರ್ಗೆ rapier cotton with rapier silk ಅಲ್ಲಿ ಕ್ಯಾಶುವಲ್ ವೇರ್ ಲುಕ್ ವೆರೈಟೀಸು ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು.
So next collections pastel colours ಬೇಕು ಅನ್ನೋರಿಗೆ ಸಿಲ್ಕ್ ಅಲ್ಲಿ, ರ್ಯಾಪಿಯರ್ ಸಿಲ್ಕ್ ಅಲ್ಲಿ ಪೇಸ್ಟಲ್ ಕಲರು ಇದೆ. Meenakari concept with orange ಬೇ ಪಿಂಕ್ ಕಲರ್, ಯೆಲ್ಲೋ ಕಲರ್ ಮೀನಾಕಾರಿದಲ್ಲಿ. Anmol Tohfa is the code. Anmol ಅಲ್ಲಿ ಅನ್ಮೋಲ್ ತೋಫಾ ಕೋಡ್ ಹೇಳಿದ್ರೆ ಸಾಕು, ನಿಮ್ಗೆ ಈ ತರ ಪೇಸ್ಟಲ್ ಕಲರ್ಸು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಸ್ಯಾರಿದಲ್ಲಿ ನೀವು ನೀವು ಈ ತರ ಕೋಡ್ ನೋಡ್ಬೋದು. ಕಲರ್ ಚಾರ್ಟು ಇದೆ ನಮ್ಮ ಹತ್ರ, one two three six colours. So ಯಾವ ಸ್ಯಾರಿ ತಗೊಳ್ತಾ ಇದೀವೋ ಆ ಥರ ನೀವು ಸ್ಯಾರೀಸ್ಗೆ ಕಲರ್ ಆಪ್ಷನ್ಸು ನೋಡ್ಬೋದು. ಪ್ರತಿಯೊಂದು ವೆರೈಟಿಯಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ಇದೆ. ಈ ಥರ ಬರ್ಡೇಸ್ಗೆ, ಈವೆಂಟ್ಸ್ಗೆ, ಫ್ಯಾಮಿಲಿ ಈವೆಂಟ್ಸಲ್ಲಿ, ಟ್ರೆಡಿಷ್ನಲ್ ವೇರ್ಸ್ಗೆ ನೀವು ಫ್ಯಾಮಿಲಿಯಲ್ಲಿನೂ ಶೇರ್ ಮಾಡ್ಕೋಬೋದು, ಗಿಫ್ಟೂ ಮಾಡ್ಬೋದು. ಸೊ ಕಡಿಮೆ ಬಜೆಟ್ ಅಂದರೆ minimum C O D orders ತಗೋಬೋದು. ಅಂದರೆ C O D fifteen to twenty thousand ತಗೋಬೋದು. ಆನ್ಲೈನ್ ಆರ್ಡರ್ಸ್ ಪ್ಲೇಸ್ ಮಾಡಬೇಕು, payment twenty to twenty five thousand ನೀವು ಮಾಡ್ಕೋಬೋದು. N R I customers transport India, pan India transport shipping available ಇದೆ. ಬೆನಿಫಿಟ್ಸ್ ಇದೆ ನಿಮಗೆ, ಸ್ಮೂತ್ ಸರ್ವಿಸಸ್ ಕೊಡ್ತಾ ಇದ್ದಾರೆ. K T C quality products, quality services ನಿಮಗೆ ನೋಡೋಕ್ಕೆ ಒಂದ್ಸತಿ ವಿಸಿಟ್ ಮಾಡಿ. ಕ್ವಾಲಿಟಿ ಸರ್ವಿಸಸ್, ಕ್ವಾಲಿಟಿ ಪ್ರಾಡಕ್ಟ್ಸ್ ನೋಡೋಕ್ಕೆ ಕೆ ಟಿ ಸಿ ವಿಸಿಟ್ ಮಾಡಿ ಒಂದ್ಸತಿ. Ring Road, Millennium Textile Building one, first floor. ನಿಮಗೆ ರೈಲ್ವೆ ಸ್ಟೇಷನ್ ಇಂದ ಟೆನ್ ಮಿನಿಟ್ಸ್ ಆ್ಯಂಡ್ ಏರ್ಪೋರ್ಟ್ನಿಂದ ನಿಮಗೆ ಜಸ್ಟ್ ನೀವು ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ಬೋದು. Kannada ಮಾತಾಡೋರು ಇದ್ದಾರೆ, ಆನ್ಲೈನ್ ಇರಲಿ ಆಫ್ಲೈನ್ ಇರಲಿ. ನಿಮಗೆ ಪಿಕಪ್ ಡ್ರಾಪ್ ಸರ್ವಿಸಸ್ ಇದೆ, ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ, ಮಲ್ಟಿಪಲ್ ಬೆನಿಫಿಟ್ಸ್ ಕೊಡ್ತಾ ಇದ್ದಾರೆ. ಸೊ ಕೆ ಟಿ ಸಿ ಜೊತೆ ಡೈರೆಕ್ಟ್ ಟೈ ಅಪ್ ಮಾಡ್ಕೊಳ್ಳಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒಂದು ಬಟ್ಟೆ ವ್ಯಾಪಾರ, ಕ್ಲಾತಿಂಗ್ ಸ್ಟೋರ್ ಇಡಬೇಕು ಅನ್ನೋರು ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಡಿಸ್ಪ್ಲೇಲಿ ನಂಬರ್ಸ್ ಇದೆ. ಫರ್ದರ್ ಇನ್ಫಾರ್ಮೇಷನ್ಗೆ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಧನ್ಯವಾದಗಳು.